ರೋಜಾ ಅವರೇ, ರೋಜಾ ಅವರೇ, ಯಾಕೆ ಇಷ್ಟೊತ್ತು ಗಂಟೆ ಮನ್ಗಿದ್ದೀರಾ? ಹುಷಾರಿಲ್ವಾ?
ಅಯ್ಯೋ, ಟೈಮ್ ಎಷ್ಟಾಯ್ತು?
ಆಲೇ 10 ಗಂಟೆ, ಇನ್ನೂ ಮನ್ಗಿದ್ದೀರಲ್ಲ, ಏನಾಯಿತು? ಹುಷಾರಿಲ್ವಾ?
ಅಯ್ಯೋ, ಹಂಗೇನಿಲ್ಲ, ಹೇಳ್ಸ್ಬೇಕು ತಾನೆ ನೀವು.
ಅಯ್ಯೋ, ಮಲ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಆದೆ.
ಏನೋ ಗೊತ್ತಿಲ್ಲ, ತುಂಬ ನಿದ್ದೆ ಬಂದ್ಬಿಟ್ಟಿದೆ.
ಹೌದಾ, ಸರಿ ಸರಿ ಆಯಿತು. ಆಗಲಿಲ್ಲ ಅಂದರೆ ತಿಂಡಿ ತಿನ್ಕೊಂಡು ಮಲ್ಕೊಳ್ಳಿ. ತಿಂಡಿ ತಿನ್ಲಿ ಅಂತ ಹೇಳಿಸ್ದೆ ಅಷ್ಟೇ.
ತಿಂಡಿನಾ? ತಿಂಡಿ ಯಾರು ಮಾಡಿದ್ರು?
ಅವ್ವನ್ನೇ ಮಾಡದೆ.
ಅಯ್ಯೋ, ಅಮ್ಮ ಅಡುಗೆ ಮಾಡಿದ್ರಾ? ಛೇ ಪಾಪ.
ನಾನು ತಿಂಡಿ ತಿಂದೆ, ಓಡ್ತಾ ಇದ್ದೀನಿ. ಆಗಿಲ್ಲ ಅಂದರೆ ಏನು ಮಾಡೋಕೆ ಹೋಗ್ಬೇಡಿ. ಅವ್ವನ್ನ ನಾಷ್ಟ ಮಾಡಿ ಮಡ್ಗದೆ, ತಿನ್ಬಿಟ್ಟು ಬೇಕಾದ್ರೆ ಮಲ್ಕೊಳ್ಳಿ. ನಾನು ಬರೋದು ಲೇಟ್ ಆಯ್ತದೆ ಇವತ್ತು.
ಹೌದಾ, ಸರಿ ಸರಿ ಆಯಿತು.
ಸರಿ ಬರ್ತೀನಿ, ಹುಷಾರು. ಹುಷಾರಿಲ್ಲ ಅಂದರೆ ಹೇಳಿ, ಆಸ್ಪತ್ರೆಗೆ ಹೋಗೋಣ ಬೇಕಾದ್ರೆ.
ಅಯ್ಯೋ, ಹಂಗೇನೂ ಇಲ್ಲ, ಏನಿಲ್ಲ, ಚೆನ್ನಾಗೇನಿ.
ಸರಿ ಬರಲಾ? ಏನಾದರೂ ಬೇಕಿದ್ರೆ ಫೋನ್ ಮಾಡಿ.
ಹ್ಞೂ ಆಯಿತು. ಅಯ್ಯಯ್ಯೋ, ಇಷ್ಟೊಂದು ಟೈಮ್ ಆಗ್ಬಿಟ್ಟೈತಲ್ಲ, ಯಾವತ್ತೂ ಇಷ್ಟೊತ್ತಂಗೆ ಮಲ್ಗೇ ಇಲ್ಲ. ಏನು ಇಷ್ಟೊಂದು ನಿದ್ದೆ ನನಗೆ? ಥೂ, 10 ಗಂಟೆ ಆಗಲೇ. ಅದು ಮಹೇಶ್ ಅವ್ರು ಹೇಳ್ಸಿದ್ದಕ್ಕೆ ಎಚ್ಚರ ಆಗಿದೆ, ಇಲ್ಲಾಂದ್ರೆ ಯಾವಾಗಲೂ ಎಚ್ಚರ ಆಗ್ತಿತ್ತಿಲ್ವೇನೋ. ಪಾಪ ಅಮ್ಮನೇ ತಿಂಡಿ ಮಾಡಿದ್ದಾರೆ ಅನ್ಸುತ್ತೆ. ಹಾಳದ್ ನಿದ್ದೆ, ಯಾಕೆ ಇಷ್ಟೊಂದು ನಿದ್ದೆ? ಅಮ್ಮ, ಅಮ್ಮ ಎಲ್ಲೋದ್ರು ಅಮ್ಮ? ಪಲ್ಲವಿ ಎಲ್ಲೋದ್ಲು? ಪಾಪ ಅವಳನ್ನು ನೋಡ್ಕೋತಿಲ್ಲ. ಅಯ್ಯಯ್ಯೋ, ಅಮ್ಮನೇ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಅಯ್ಯೋ ಪಾಪ, ಹೊರಗಡೆನೂ ಎಲ್ಲ ಕೆಲಸ ಮಾಡಿದ್ದಾರೆ, ತಿಂಡಿನೂ ಮಾಡಿದ್ದಾರೆ, ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದಾರಲ್ಲ. ಅಯ್ಯೋ, ನಾನು ಎದ್ದು ಮಾಡ್ಕೋತಿದ್ದಿಲ್ವಾ? ಯಾಕಿಷ್ಟೆಲ್ಲ ಮಾಡಿದ್ರು? ಯಪ್ಪ, ಒಂಥರ ವಾಂತಿ ಬರಂಗ್ ಆಗ್ತಿದೆಯಲ್ಲ. ಅಯ್ಯೋ ದೇವ್ರಿ, ಯಾಕಪ್ಪ ವಾಂತಿ ಆಗ್ತಿದೆ ಅಂದ್ರೆ ನಿಜನಾ? ನಾನೇನಾದರೂ ಪ್ರೆಗ್ನೆಂಟಾ? ಕರೆಕ್ಟು, ತುಂಬ ಸುಸ್ತಾಗುತ್ತೆ, ತುಂಬ ವಾಕರಿಕೆ ಆಗುತ್ತೆ, ತುಂಬ ನಿದ್ದೆ ಬರುತ್ತೆ. ಮೊದಲು ನನಗೆ ಹಿಂಗೆ ಆಗ್ತಿತ್ತು, ಇವಾಗಲೂ ಹಿಂಗೆ ಆಗ್ತಿದೆಯಲ್ಲ. ಅಯ್ಯೋ ದೇವ್ರೇ, ನನ್ನ ಮಗುನೇ ಬೇಡ ಅನ್ಕೊಂಡಿದ್ದೆ, ಹಿಂಗಾಗೋಯ್ತಲ್ಲ. ಛೇ, ಏನು ಮಾಡೋದೀಗ? ಕನ್ಫರ್ಮು, ಗ್ಯಾರಂಟಿ ಪ್ರೆಗ್ನೆಂಟ್ ಆಗಿದ್ದೀನಿ. ಕರೆಕ್ಟು ತಿಂಗಳ ತಿಂಗಳ ಅದೇ ಡೇಟಿಗೆ ಪೀರಿಯಡ್ಸ್ ಆಗ್ಬಿಡ್ತಿದೆ. ಈ ತಿಂಗಳು ಒಂದು ವಾರ ಆಯಿತು, ಆಗಿಲ್ಲ. ಆವಾಗಲೇ ಡೌಟ್ ಇತ್ತು, ಅಯ್ಯೋ ಆಗುತ್ತೆ ಆಗುತ್ತೆ ಅಂದ್ಕೊಂಡೆ, ಆಗಲೇ ಇಲ್ಲ. ಏನು ಮಾಡೋದು, ಹಿಂಗಾಗೋಯ್ತಲ್ಲ. ಪೀರಿಯಡ್ಸ್ ಆಗೋಕೆ ಏನಾದರೂ ಮಾಡಬೇಕು. ಇವ್ರ ಹತ್ರ ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕಾಗಲ್ಲ. ಹೇಳಿದ್ರೆ ಅವ್ರೇನಾದರೂ ಇರಲಿ ಅಂದ್ಬಿಟ್ರೆ ಬೇಡ ಬೇಡ, ನನಗಂತೂ ಮಗು ಬೇಡಪ್ಪ. ಏನು ಮಾಡೋದು? ಪೀರಿಯಡ್ಸ್ ಆಗಂಗೆ ಏನಾದರೂ ಮಾಡಬೇಕಲ್ಲ. ಛೇ, ಹಿಂಗೆ ಆಗಬಾರ್ದಿತ್ತು. ನನಗೂ ಒಂದು ಮಗು ಆಗ್ಬಿಟ್ರೆ ಪಲ್ಲವಿನ ನೋಡ್ಕೊಳಕ್ಕೆ ಆಗೋದಿಲ್ಲ, ಅವಳ ಮೇಲೆ ಪ್ರೀತಿ ಕಮ್ಮಿ ಆಗ್ಬಿಡುತ್ತೆ ನನಗೆ. ಇಲ್ಲ ಇಲ್ಲ, ಹಂಗೆ ಯಾವುದೇ ಕಾರಣಕ್ಕೂ ಆಗಬಾರ್ದು. ರೋಜಾ, ಯಾಕೆ ಹಿಂಗೆ ಕೂತಿದ್ದಿ? ಏನಾಯ್ತು? ಇಷ್ಟೊತ್ತು ಗಂಟೆ ಮನ್ಗಿದೆ, ಹುಷಾರಿಲ್ವಾ? ಇಲ್ಲ ಅಮ್ಮ, ಚೆನ್ನಾಗೇ ಇದ್ದೀನಿ. ಮತ್ತೆ ಇಷ್ಟೊತ್ತು ಗಂಟೆ ಮನ್ಗಿದ್ದಲ್ಲ ಅದಕ್ಕೆ. ಅಯ್ಯೋ ಅಮ್ಮ, ನೀವಾದರೂ ಹೇಳಿಸ್ಬೇಕು ತಾನೆ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದೀರಾ, ಅಡುಗೆನೂ ಮಾಡಿದ್ದೀರಾ. ನಾನು ಹೇಳ್ಸಿದ್ರೆ ನಾನು ಮಾಡ್ತಿರ್ಲಿಲ್ವಾ? ಯಾಕೆ ಇದನ್ನೆಲ್ಲ ಮಾಡಕ್ಕೋದ್ರಿ ನೀವು? ಅಯ್ಯೋ ಬಿಡು, ಮಾಡಿದ್ರೇನಂತೆ. ನೀನು ಹುಷಾರಾಗಿದ್ಯಾ? ಹ್ಞೂ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಮನ್ಗಿದ್ದಲ್ಲ ಅದಕ್ಕೆ ಕೇಳಿದೆ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದೀರಲ್ಲ. ಅಯ್ಯೋ ಬಿಡು. ಪಲ್ಲವಿ ಎಲ್ಲೋದ್ಲು? ಇಲ್ಲೇ ಆಚೆ ಎಲ್ಲ ಅವಳೆ. ಆಗೋಸಿ ಸರ್ ಕಳ್ಸೋದಂತ ಸ್ನಾನ ಮಾಡ್ತೀನಿ. ಅಯ್ಯೋ, ಎಲ್ಲನೂ ಮಾಡ್ಬಿಟ್ರಾ? ಹ್ಞೂ, ಮಾಡಿದ್ರೆ ಅಂತ ತಾಕೋ. ನಾಷ್ಟನೂ ಮಾಡಿ ನಿಮ್ಮ ಕತಾಕೋ ತಿನ್ನೋಗು. ಹ್ಞೂ ಆಯಿತು. ಯಾಕೆ ಸಾಪ್ಕಿದ್ದಿ, ಏನಾಯ್ತು ಹೇಳು.
ನನ್ನ ಹತ್ರ ಹೇಳಕ್ಕೇನು, ಒಂದು 2-3 ದಿನನೂ ಹಿಂಗೆ ಇದೆಯಪ್ಪ. ಅದು ಏನೂ ಇಲ್ಲ ಅಮ್ಮ. ಏ, ನಾನು ನಿಮ್ಮ ಅವ್ವ ನಂಗಲ್ವವ, ಬಾಯಿ ತುಂಬ ಅಮ್ಮ ಅಂತ ಅಂತಿದ್ದಿ. ಹೇಳು ಏನಾರಿದ್ರೆ. ಇಲ್ಲ ಅಮ್ಮ, ಹಂಗೇನಿಲ್ಲ. ಯಾಕೋ ಗೊತ್ತಿಲ್ಲ, ಜಾಸ್ತಿ ನಿದ್ದೆ ಬಂದ್ಬಿಡ್ತು ಅಷ್ಟೇ ತಾನೇ, ಏನೂ ಇಲ್ಲ ಅಲ್ವಾ? ಇಲ್ಲ ಇಲ್ಲ, ಇನ್ನೇನು ಇಲ್ಲ. ಸರಿ ಆಯಿತು, ಹಸ ಬಿಟ್ಟಿದ್ದೀನಿ, ಕೊಟ್ಟಿಗೆ ತೊಳೆದ್ಬಿಡ್ತೀನಿ. ಎಲ್ಲೋದ ಮಹೇಶ? ಕೆಲಸ ಇದೆ ಅಂತ ಹೋದ್ರು, ಬರೋ ಸಂಜೆ ಆಗುತ್ತಂತೆ. ಹ್ಞೂ ಸರಿ ಸರಿ ಆಯಿತು, ಹೋಗು. ಟೀ ಮಾಡಿದೆ ಆಗಲೇ, ಹೇಳ್ಸ್ಬೇಕಿತ್ತು, ನಾನೇ ಹೇಳ್ಸ್ನಿಲ್ಲ. ಆಮೇಲೆ ಕುಡಿತಾಳಂತೆ ಬಿಡು ಅಂತ. ಟೀ ಬೆಚ್ಚ ಮಾಡ್ಕೊ ಕುಡಿ. ಬೆಚ್ಚ ಮಾಡ್ಕೊಡೋಣ ನಾನೇ? ಇಲ್ಲ ಇಲ್ಲ ಅಮ್ಮ, ಏನು ಬೇಡ, ನಾನೇ ಕುಡಿತೀನಿ ಬಿಡಿ. ಹ್ಞೂ ಸರಿ ಅವ್ವ ಆಯಿತು. ಹಂಗೆಯಾ ಬಟ್ಟೆನೂ ತಕ್ಕೋಗಿ ಅಲ್ಲಿ ಕುಕ್ಕ ಬರ್ತೀನಿ ಗದ್ದೆ ತಾವು. ಬುಡಿಯಮ್ಮ, ನಾನೇ ಕುಕ್ತೀನಂತೆ, ಇಲ್ಲೇ ನೀರವೆಲ್ಲ ಸುಮ್ಮನಿರೋಲ್ಲಿ ಚೆನ್ನಾಗಿ ಕುಕ್ಕೊಂಡು ಅಲ್ಲೇ ಒಣಗಿಸ್ಕೊ ಬರ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆ ಏನು ಬೇಕು ಮಾಡ್ಕೊ ಉಣ್ಣು. ನನಗೂ ಬೇಡ, ಇನ್ನು ಮಾಯಸನೂ ಬರೀಕ್ಲ ಅಂತೀಯಲ್ಲ, ನಿನ್ನ ಮಗನೂ ಸಿಸೋರೆಲ್ಲ ಉಣ್ಕತ್ತದೆ, ನೀನು ಏನಾರು ಮಾಡ್ಕೊ ಉಣ್ಣು, ಹಂಗೆ ಇರ್ಬೇಡ ಒಬ್ಳೆ ಅಂತ. ಹ್ಞೂ ಸರಿ ಸರಿ ಅಮ್ಮ ಆಯಿತು. ನೀನಾದರೂ ನಂತವ ಏನೋ ಮುಚ್ಚಿಡ್ತಿದ್ಯ ಅನಿಸ್ತದ ಕಣವ. ಅಯ್ಯೋ ಇಲ್ಲ ಅಮ್ಮ, ನಾನೇನು ಮುಚ್ಚಿಡ್ಲಿ, ಆ ಥರ ಏನೂ ಇಲ್ಲ. ಏನಾದರೂ ಇದ್ದಿದ್ರೆ ನಾನೇ ಹೇಳ್ತಿತ್ತಿಲ್ವಾ? ಸರಿ ಬಿಡವ ಆಯಿತು. ಜಾಪಾನ ಏನಾರಿದ್ರೆ ಹೇಳ್ಕೊ. ಹ್ಞೂ ಹ್ಞೂ ಆಯಿತು. ಅಯ್ಯೋ ದೇವ್ರೆ, ನಾನು ಬೇಡ ಅಂದ್ಕೊಂಡ್ರೆ ಈ ರೀತಿ ಆಗೋಯ್ತಲ್ಲ, ಏನು ಮಾಡೋದು ಇವಾಗ? ಯಾರ ಹತ್ರ ಹೇಳೋದು? ಇಲ್ಲಿ ಯಾರು ಗೊತ್ತಿರೋರು ಇಲ್ಲ. ಏನಾದರೂ ತಿನ್ನಬೇಕು ಪೀರಿಯಡ್ಸ್ ಆಗೋಂಗೆ. ಏನು ತಿನ್ನೋದು? ಚೆನ್ನಾಗಿ ಎಳ್ಳೂರ್ಕ ತಿನ್ನಬೇಕು, ಆಮೇಲೆ ಪರಂಗಿಹಣ್ಣು, ಪರಂಗಿಕಾಯಿ ತಿನ್ನಬೇಕು. ಪರಂಗಿಕಾಯಿ ತಿಂದರೆ ಸ್ನಾನ ಮಾಡೋಕ್ಕಾಗ್ಬಿಡ್ತಾರೆ. ಈಗ ಏನಾರು ಮಹೇಶ್ ಅವ್ರಿಗೆ ಹೇಳಿ ಆಸ್ಪತ್ರೆಗೆ ಹೋಗೋಣ ಅಂದರೆ ಅವ್ರು ಒಪ್ತಾರೋ ಇಲ್ವೋ? ಇಲ್ಲ, ಅವ್ರಿಗೆ ಮಾತ್ರ ಹೇಳ್ಬಾರ್ದು, ಯಾರಿಗೂ ಹೇಳ್ಬಾರ್ದು. ನಾನೇನಾದರೂ ಮಾಡಲೇಬೇಕು. ಅವ್ರಿಗೆ ಹೇಳಿದ್ರೆ ಮನ್ಸು ಬದಲಾಯಿಸಿ ಮಗು ಇರಲಿ ಅಂತಾರೆ. ಅವ್ರಿಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಮಗುನ ತೆಗ್ಸೋಕೆ ಒಪ್ತಾರಾ? ಇಲ್ಲ ಇಲ್ಲ, ಅವ್ರಿಗೂ ಹೇಳ್ಬಾರ್ದು. ಇನ್ನು ಅಮ್ಮಂಗೆ ಹೇಳಿದ್ರೆ ಅವ್ರು ಹೆಂಗಂತಾರೋ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಹೇಳೋಣ ಅಂದರೆ ಅವರಂತೂ ಮೊದಲೇ ಒಪ್ಪಲ್ಲ. ಅದಕ್ಕೆ ಇನ್ಯಾರಿಗೂ ಹೇಳ್ಬಾರ್ದು, ನಾನೇನಾದರೂ ಮಾಡಬೇಕು. ಚೆನ್ನಾಗಿ ಈಟಿನ ಪದಾರ್ಥ ತಿನ್ನಬೇಕು. ಒಂದು ವಾರ ಆಗೈತೆ ಅಷ್ಟೇ ಅಲ್ವಾ, ಆಗ್ಬಿಡ್ತದೆ. ಆಮೇಲೆ ಕಬ್ಬು ತಿನ್ನಬೇಕು. ಕಬ್ಬು ತಿಂದ್ರುವೆ ಅದು ಈಟಲ್ವಾ, ಸರಿ ಆಯ್ತದೆ. ಪರಂಗಿಕಾಯಿ ಎಲ್ಲಿ ಸಿಕ್ಕದು? ಹಣ್ಣು ತಿನ್ಬಾರ್ದು, ಕಾಯಿ ತಿನ್ನಬೇಕು. ಎಲ್ಲಿ ಸಿಗ್ತದೆ? ಇಲ್ಲೇ ಪಕ್ಕದ ಮನೆ ಹತ್ರ ಒಂದು ಗಿಡ ಇತ್ತು, ಅವ್ರನ್ನ ಕೇಳಿ ಕಿತ್ಕೊಂಬರೋಣ. ಯಾಕೆಂದ್ರೆ ಏನು ಹೇಳೋದು, ಹಂಗ ಅನ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಏನಾದರೂ ಹೇಳಿ ಕಿತ್ಕೊಂಬರ್ಬೇಕು, ಸುಮ್ಮನೆ ಇದ್ರೆ ಆಗಲ್ಲ. ನಾನು ಅನ್ಕೊಂಡಿರೋಂಗೆ ಪಲ್ಲವಿ ಒಬ್ಳೇ ಸಾಕು, ಇನ್ಯಾವ ಮಗನೂ ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.